Zee5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ, ಅದು ಸಂಪೂರ್ಣ ಉಚಿತವಾಗಿ.
ಪುಟ್ಟಮ್ಮಿ, ಇಲ್ಲಿ ಸಲದನ್ನೆಲ್ಲ ಯಾಕೆ ಯೋಚನೆ ಮಾಡ್ತಿದ್ಯಾ? ನಡಿ ಒಳಗೆ.
ಬುಡಯ್ಯ, ನನ್ನ ಮಗಳು ನನ್ನ ಕರೆದ್ಲು, ಅವಳಿಲ್ಲೇ ಎಲ್ಲ ಇರಬೇಕು.
ಅವ್ವ, ಯಾರೋ ಏನೋ ಕೂಗಿರ್ತಾರವ್ವ, ನಿನ್ಗೇನೋ ಬೇರೆ ಕೇಳ್ಸಿರುತ್ತೆ.
ನೀ ಸೋಮ್ಕಿರು, ನನ್ನ ಮಗಳ ತಾನೇ ನನಗೆ ಗೊತ್ತಾಗಕ್ಕಿಲ್ವಾ? ಸಾನಾ, ಸಾನಾ.
ಪುಟ್ಟಮ್ಮಿ, ಸಹನ ಇಲ್ಲಿರಕ್ಕೆ ಹೆಂಗ್ ಸಾಧ್ಯ ಪುಟ್ಟಮ್ಮಿ? ಮಾಡಬೇಕಾಗಿರೋ ಕಾರ್ಯ ಎಲ್ಲ ನಾವೇ ಮಾಡಿ ಮುಗಿಸಿದ್ವಲ್ಲ. ನೋಡೋ, ಇಂಥ ಸಮಯದಾಗೆ ಇಂಥ ಯೋಚನೆ ಮಾಡೋದು ಸಹಜನೇ. ಆದರೆ ಅದನ್ನು ಅಷ್ಟೊಂದು ಮನಸ್ಸಿಗೆ ಹಚ್ಕೋಬೇಡ.
ನನ್ನ ಕಣ್ಣು ಮುಂದೆನೆ ಸಾನಂಗೆ ಕೊಳ್ಳೆ ಇಕ್ಕಿರು. ಅವಳು ದಗ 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 ಅಂತ ಊರ್ದೋಗೋದನ್ನ ಈ ಕಣ್ಣುಗಳೇ ನೋಡೈತೆ. ಆದ್ರೂ ಅವಳು ನಾನು ಕರೀತಾವಳೆ ಕಣಯ್ಯ. ಅವಳು ಅವಳು ಇಲ್ಲ.
ಅವ್ವ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ಬೇಡ ಕುಸೆ, ಪುಟ್ಟಮ್ಮಿ ಜೊತೆ ನಾನು ಹೋಗಿ ನೋಡ್ಕೊಬರ್ತೀನಿ.
ಬೇಡ ಬೇಡ, ನೀವು ಯಾರು ಬರಬೇಡಿ, ನಾನೇ ಹೋಗಿ ನೋಡ್ಕೊಂಬರ್ತೀನಿ. ನೀವು ಯಾರು ಬಂದ್ರಿ ಅಂದ್ರೆ ನನ್ನ ಮನೆಗೆ ವಾಪಸ್ ಬರೋಕಿಲ್ಲ ಆಟೆಯ. ಓ, ನೀವೇನು ದಿಗಳು ಬೀಳ್ಬೇಡಿ, ನಾ ಏನು ಸಾಯಕ್ಕಿಲ್ಲ.
ಬೇಡ ಕುಸೆ, ಬರ್ತಾಳೆ ಪುಟ್ಟಮ್ಮಿ, ವಾಪಸ್ ಬರ್ತಾಳೆ.
ಸಾನಾ, ಸಾನಾ, ಸಾನಾ.
ಬಾಬಾ, ಏನ್ ಮಾಡ್ತಿದ್ದೀರಾ ಬಾಬಾ? ಬಾಬಾ ಏನ್ ಮಾಡ್ತಿದ್ದೀರಾ?
ಮೇಷ್ಟ್ರೆ, ನೀವು ಮಾಡೋಂಥ ಕೆಲಸ ಅಲ್ಲ ಇದು. ಬಿಡಿ.
ದಯವಿಟ್ಟು ನೀವು ಇಲ್ಲಿಂದ ಹೊರಟು ಬಿಡಿ.
ಬಾಬಾ, ಅಕ್ಕ ಹೋಗಿ ದುಃಖ ಎಲ್ರಿಗೂ ಇದೆ, ಆದ್ರೆ ನೀವು ಹೀಗ್ ಮಾಡ್ತಿರೋದು ಸರಿ ಅಲ್ಲ.
ಎಲ್ರಿಗೂ ದುಃಖ ಇದೆ ನಿಜ, ಆದರೆ ನನಗೆ ಕಾಡ್ತಾ ಇರೋದು ಪಾಪ ಪ್ರಜ್ಞೆ. ನನಗೆ ಒಂದೇ ಸತಿ ಸಾಯಕ್ಕೆ ಧೈರ್ಯ ಇಲ್ಲ, ಅದಕ್ಕೆ ಪ್ರತಿ ಕ್ಷಣ ಸಾಯಕ್ಕೆ ಹೋಗ್ತಾ ಇದ್ದೀನಿ. ಬಿಟ್ಬಿಡಿ ನನ್ನನ್ನು.
ಎಷ್ಟೇ ಸಹನವ್ರು ಇದ್ದಿದ್ರೆ, ಅವ್ರು ನಿಮ್ ಹಿಂಗೆ ನೋಡಿದ್ರೆ ಸಂಕಟ ಪಡ್ತಿರ್ಲಿಲ್ವೇ?
ಈಗ ಇಲ್ವಲ್ಲ ಕಂಟಿ, ಅವರೇ ಇಲ್ವಲ್ಲ, ನಾನೇನು ಮಾಡಲಿ ನೀವೇ ಹೇಳಿ. ನಾನು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷಣೆ ಕೊಟ್ಬಿಟ್ಟು ಹೋದ್ರು.
ಬೇಡ ಬಾಬಾ, ಬಾಬಾ ನಿಲ್ಸಿ.
ಯಾಕೆ ಬೇಡ ಸ್ನೇಹ ಅವರೇ? ಅವತ್ತು ನೀವು ಕಂಟಿ ಸೇರ್ಕೊಂಡಾಗ ಅಷ್ಟು ಬುದ್ಧಿ ಹೇಳಾಗ್ಲೇ ನಾನು ನಿಮ್ಮ ಮಾತು ಕೇಳಲಿಲ್ಲ, ಇನ್ನು ಈಗ ಕೇಳ್ತೀನಾ? ಹೌದು, ನಿಮ್ಮ ಅಕ್ಕನ ಕೊಂದು ಪಾಪಿ ನಾನು. ನಾನು ನಿಮ್ಮ ಎದುರುಗಡೆನೇ ಇದ್ದೀನಿ, ಆದ್ರೂ ನಿಮಗೆ ಕೋಪನೇ ಬರ್ತಿಲ್ವಾ? ಪ್ರತಿ ಕ್ಷಣನೂ ನಮ್ಮ ಮನೆಯವರೇ ಸರಿ ಅಂತ ಅವ್ರ ಪರನೇ ವಹಿಸ್ಕೊಂಡು ಬಂದೆ ನಾನು. ಒಂದೇ ಒಂದು ಕ್ಷಣನೂ ಸಹನವ್ರ ಮಾತು ಸರಿ ಅಂತ ನಂಗೆ ಅನಿಸ್ಲೇ ಇಲ್ಲ. ನಾನು ಯಾವತ್ತೂ ಸಹನವ್ರ ಮಾತು ಕೇಳಲೇ ಇಲ್ಲ. ನಾನು ಒಬ್ಬ ಗಂಡನ.
ಬಾಬಾ,
ನೀವು ಮಾತಾಡಬೇಡಿ ಸ್ನೇಹ, ಮಾತಾಡಬೇಡಿ. ಕಂಟಿ, ನಿಂಗೊಂದು ವಿಷಯ ಗೊತ್ತಾ? ನಾನು ಸಹನವರು ನನ್ನಂತ ಮಾತಾಡಿ ಎಷ್ಟೋ ದಿವಸ ಆಗೋಯ್ತು. ಹೇಳ್ಕೊಳಕ್ಕೆ ನಾನು ನಿಮ್ಮ ಥರ ಪ್ರೀತಿ ಮಾಡಿ ಮದುವೆ ಆದವನು, ಆದರೆ ನನ್ನ ಹೆಂಡತಿಗೆ ಒಂದಿನನೂ ನಾನು ಗೌರವ ಕೊಟ್ಟಿಲ್ಲ, ಮರ್ಯಾದೆ ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರೀತಿ ಸುಳ್ಳು ಅಂತ ನಂಗೆ ಈಗಲೇ ಅರ್ಥ ಆಗ್ತದೆ. ಪ್ರೀತಿ ಮಾಡೋರ್ಗೆ ಪ್ರತಿ ಉಸಿರಲ್ಲೂ ಪ್ರೀತಿ ಮಾಡೋರ್ ಮಾತು ಅರ್ಥ ಆಗುತ್ತೆ ಅಂತಾರೆ. ಆದ್ರೆ ಸಹನವರೇ ಬಂದು ನನ್ನ ಹತ್ರ ಎಲ್ಲ ಹೇಳ್ಕೊಂಡ್ರು, ನನಗೇನು ಅರ್ಥ ಆಗ್ಲಿಲ್ಲ.
ಎಲ್ಲೋ ದೇವಿಪುರ ಅಂತ ಹಳ್ಳಿಯಲ್ಲಿ ಖುಷಿ ಖುಷಿಯಾಗಿದ್ದವ್ರ ನಗುನ ನಾನು ಕಿತ್ಕೊಂಡ್ಬಿಟ್ಟೆ.
ಬಾಬಾ ಪ್ಲೀಸ್, ಏನೇನೋ ಮಾತಾಡಬೇಡಿ.
ಇದೆಲ್ಲ ಹಿಂಗೆ ಆಗ್ಬೇಕಂತಿದ್ದಾಗ ಯಾರ ಥರ ಏನು ಮಾಡೋಕ್ಕಾಗ್ತದೆ? ಬದುಕಿದ್ದಾಗ ಸಹನಾರ್ ಮನ್ಸಿಗೆ ಬೇಸರ ಮಾಡಿದೆ ಅಂತ ಈಗಲೂ ಹಂಗೆ ಮಾಡಬಾರ್ದಲ್ವೇ?
ಏನ್ ಮಾಡ್ಲಿ ಕಂಟಿ, ಅಂಥ ದೇವತೆಗೆ ನಿಮಗೆ ಮಾನಸಿಕ ರೋಗ ಇದೆ, ನಾನು ಇನ್ನೊಂದು ಮದುವೆ ಆಗ್ತೀನಿ, ಡಿವೋರ್ಸ್ ಕೊಡ್ತೀನಿ ಅಂತ ಏನೇನೋ ಮಾತಾಡ್ಬಿಟ್ಟಿದ್ದೀನಿ. ನಾನು ಅವ್ರು ಕೊಟ್ಟಿದ್ದ ತೊಂದರೆಗೆ, ನೋವಿಗೆ ನನಗೆ ನಾನು ಎಷ್ಟು ನೋವು ಮಾಡ್ಕೊಂಡ್ರು ಅದು ಕಮ್ಮಿದೆ. ಇಷ್ಟೆಲ್ಲ ಆದರೂ ಅವ್ರು ಒಂದಿನ ನನಗೆ ಬೈಲಿಲ್ಲ, ಜಗಳ ಆಡಲಿಲ್ಲ. ಅವ್ರು ಮೌನವಾಗೇ ಇದ್ದು ಥೂ ನಿನ್ನ ಜನ್ಮಕ್ಕಿಷ್ಟು ಅಂತ ಉಗಿದ್ಬಿಟ್ಟು ಹೊಟ್ಟೋದ್ರು. ಅದೇ ನನಗೆ ಹರ್ಟ್ ಆಗ್ತಾ ಇರುತ್ತೆ.
ಬಾಬಾ, ಹಾಗೆಲ್ಲ ಅನ್ಕೋಬೇಡಿ. ಅಕ್ಕಂಗೆ ನಿಜವಾಗ್ಲೂ ನಿಮ್ಮ ಮೇಲೆ ತುಂಬಾನೇ ಪ್ರೀತಿ ಇತ್ತು.
ಅದೇ ಪ್ರೀತಿ ಇವತ್ತು ಅವ್ರ ಪರಿಸ್ಥಿತಿ ಕಾರಣ. ಈ ಜೀವ ಇರೋವರೆಗೂ ಸಹನ ಅವ್ರು ನನ್ನ ಜೊತೆನೇ ಇರ್ತಾರೆ ಅಂತ ಅನ್ಕೊಂಡಿದ್ದೆ.
ಜೊತೆಗೆ ಅವ್ರೆ ಅಂತ ಬದುಕೋರು ಹಿಂಗ್ ಬದುಕ್ತಾರ? ಜಗತ್ತಲ್ಲಿ ಯಾರು ಏನೇ ಆದ್ರೂ ಮುಂದುವರಿಲೇಬೇಕಲ್ವೇ? ಸಹನವರು ಆತರ ಪಟ್ಬಿಟ್ರು, ಆದ್ರೆ ನಾವು ಈ ದಿಟನ ಒಪ್ಕೊಂಡು ಬದುಕ್ಬೇಕಲ್ವೇ? ಅಳ್ಬೇಡಿ ಮೇಸ್ಟ್ರೆ, ಬನ್ನಿ, ನಾ ನಿಮ್ಮನ್ನ ಮನೆ ಗಂಟೆ ಬಿಟ್ಬರ್ತೀನಿ, ಬನ್ನಿ.
ಬೇಡ, ನಾನು ಹೋಗ್ತೀನಿ, ಬೇಡ.
ಅಲ್ಲ, ನಾನು
ಬೇಡ, ಪರವಾಗಿಲ್ಲ.
ನೀನು ಪ್ರಸಾದ ಮಾಡಿದ್ರಿಂದ ತುಂಬ ಉಪಕಾರ ಆಯ್ತಮ್ಮ. ಇಲ್ಲ ಅಂದಿದ್ರೆ ನಾನು ಪೇಚಿಗೆ ಸಿಕ್ಕಾಕೊಂಡ್ಬಿಡ್ತಾ ಇದ್ದೆ.
ಆ ತಾಯಿ ಕೆಲಸ ಮಾಡಕ್ ನಂಗೆ ಅವಕಾಶ ಸಿಕ್ತಲ್ಲ, ಅದೇ ನಂಗೆ ಸ್ಯಾನೆ ಖುಷಿ.
ZEE5 app download ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.